ನೈಋತ್ಯ ರೈಲ್ವೆ ಇಲ್ಲಿ ಖಾಲಿ ಇರುವ ATVM facilitator ಎಂಬ ಹುದ್ದೆಗಳಿಗೆ ಅಪ್ಲಿಕೇಶನ್ ಕಾಲ್ ಮಾಡಿದ್ದಾರೆ. ಒಟ್ಟು ಹುದ್ದೆಗಳ ಸಂಖ್ಯೆ 87. ಉದ್ಯೋಗ ಸ್ಥಳ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ್. ಈ ಒಂದು ಹುದ್ದೆಗೆ ನೈಋತ್ಯ ರೈಲ್ವೆ ನಿಯಮಗಳ ಪ್ರಕಾರ ಸ್ಯಾಲ್ರಿ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಎಲ್ಲೆಲ್ಲಿ ಹುದ್ದೆಗಳು ಖಾಲಿದ್ದಾವೆ ಅಂತ ನೋಡೋದಾದರೆ KSR Bengaluru ನಗರ 16, ಬೆಂಗಳೂರು 5, ಯಶವಂತಪುರ 8, ತುಮಕೂರು 4, ಕೃಷ್ಣರಾಜಪುರಂ 6, ಕೆಂಗೇರಿ 4, ಮಂಡ್ಯ 2, ಚನ್ನಪಟ್ಟಣ 2, ಹೊಸೂರು 5, ಹಿಂದೂಪುರ 5, ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಬೆಂಗಳೂರು 4, ಬಂಗಾರಪೇಟೆ 3, ಮದ್ದೂರು 2, ಚಿಕ್ಕಬಾಣಾವರ 2, ಬೆಂಗಳೂರು ಪೂರ್ವ, ಧರ್ಮಾಪುರಿ, ವೈಟ್ಫೀಲ್ಡ್, ಯಲಹಂಕ, ಮಾಲೂರು ತಲಾ 3 3 ಹುದ್ದೆಗಳಿಗೆ ಅಪ್ಲಿಕೇಶನ್ ಕಾಲ್ ಮಾಡಿದ್ದಾರೆ. ರಾಮನಗರ, ಕೊಪ್ಪಂ ತಲಾ 2 ಹುದ್ದೆಗಳಿಗೆ ಅಪ್ಲಿಕೇಶನ್ ಕಾಲ್ ಮಾಡಿದ್ದಾರೆ. ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಈ ಎರಡು ಸ್ಟೇಜ್ಗಳ ಮೂಲಕ ನಿಮ್ಮನ್ನು ಸೆಲೆಕ್ಷನ್ ಮಾಡ್ಕೋತಾರೆ ಅಂತ ಹೇಳಿದ್ದಾರೆ. 23/7/2024ರಿಂದ 20 ಆಗಸ್ಟ್ 2024ರ ತನಕ ಅಪ್ಲಿಕೇಶನ್ ಹಾಕೋಕೆ ಡೇಟ್ ಕೊಟ್ಟಿದ್ದಾರೆ. southwesternrailway.indianrailways.government.in ಈ ಒಂದು ವೆಬ್ಸೈಟ್ನಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿದೆ.
ಇನ್ನು ಈ ಜಾಬ್ಗೆ ಸಂಬಂಧಪಟ್ಟ ಅಫಿಷಿಯಲ್ ನೋಟಿಫಿಕೇಷನ್ PDFನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಒಂದ್ಸಲ ಓದ್ಕೊಂಡು ನಂತರ ಅಪ್ಲೈ ಮಾಡಿ. ಅಪ್ಲೈ ಮಾಡೋ ಎಲ್ರಿಗೂ ಕೂಡ ಆಲ್ the best.